Hi friends, welcome to the Prathima Pakashale. ಈ ದಿನ ನಾನು ಮಳೆ ಬರ್ತಿರುವಾಗ, ತುಂಬ ಚಳಿ ಇದ್ದಾಗ spicy ಆದ ಒಂದು ಟೇಸ್ಟಿಯಾದ ಒಂದು ಬಿಸಿ ಬಿಸಿಯಾದ ಒಂದು ಬೋಂಡ ಸೂಪ್ ಮಾಡೋ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಇದರ ಒಂದು ವಿಧಾನವನ್ನು ನೋಡೋಣ. ಮೊದಲಿಗೆ ಇಲ್ಲಿ ಬೋಂಡ ಸೂಪ್ ಮಾಡೋಕ್ಕೆ ಉದ್ದಿನಬೇಳೆಯನ್ನು ನೆನೆಸಿಟ್ಕೋಬೇಕು. ಒಂದು 2 ತಾಸು ನೆನೆಸಿಟ್ಕೊಂಡ್ರೆ ಸಾಕು. ನೋಡಿ, ಈ ಥರ ನೆಂದಿರಬೇಕು. ಈಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಒಂದು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರು ಆದಷ್ಟು ಕಡಿಮೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿದ್ದರೆ ಸಾಕು. ಸ್ವಲ್ಪ ಆದಷ್ಟು ಗಟ್ಟಿಯಾಗೆ ಮಾಡ್ಕೋಬೇಕು. ತುಂಬ ತೆಳ್ಳಗಾದರೆ ಎಣ್ಣೆ ಭಾಳ ಕುಡಿಯುತ್ತೆ. ಮತ್ತು ಇದನ್ನು ಏನು ಮಾಡಬೇಕಂದ್ರೆ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು 1 ಸ್ಪೂನಷ್ಟು ಇಲ್ಲಿ ಜೀರಿಗೆ, ಮತ್ತು ಇಲ್ಲಿ 1 ಚಮಚದಷ್ಟು ಇಲ್ಲಿ ನಾನು ಕಾಳು ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಇದು ತುಂಬ ಟೇಸ್ಟ್ ಆಗುತ್ತೆ. ಅಂದರೆ ಬಾಯಲ್ಲಿ ಕಾಳುಮೆಣಸು ಬರೋದ್ರಿಂದ ತಿನ್ನುವಾಗ ವಡೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಬೇಕಿಂಗ್ ಸೋಡಾ. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಯಾವುದೇ ರೀತಿಯಾಗಿ ಈರುಳ್ಳಿ ಅಥವಾ ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವು, ಮೆಣಸಿನ್ಕಾಯಿ ಯಾವುದೂ ಹಾಕೋದು ಬೇಡ. ಹಾಗಾದರೆ ವಡೆ ಆಗಿಬಿಡುತ್ತೆ ಅದು. ಈಗ ನಾವು ಬೋಂಡ ಸೂಪ್ ಮಾಡ್ಕೊಳ್ಳೋದ್ರಿಂದ ಏನು ಮಾಡಬೇಕು, ಇದಿಷ್ಟೇ ಹಾಕೋಬೇಕು ಇಂಗ್ರೀಡಿಯೆಂಟ್ಸು. ಈಗ ಬೇಕನ್ಸಿದ್ರೆ ಸ್ವಲ್ಪ ತಿಕ್ಕಾಗಿದೆ ಅಂತ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಒಂದು ಹದದಲ್ಲಿ ಇದನ್ನು ಮಾಡ್ಕೋಬೋದು. ನೋಡಿ, ಈಗ ಇದನ್ನು ಈ ಥರ ಮಾಡಿದ ಮೇಲೆ ಒಂದು ಲಿಡ್ ಹಾಕಿ ಮುಚ್ಚಬೇಕು. ನಂತರ ಒಂದು ಫ್ರೈ ಪ್ಯಾನಿಗೆ ಒಂದು 3 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೋಬೇಕು. ನಂತರ ಇದಕ್ಕೆ 1 ಚಮಚದಷ್ಟು, ಒಂದು ಹಾಫ್ ಟೀ ಸ್ಪೂನ್, 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ನಂತರ ಒಂದೆರಡು ಹಸಿರು ಮೆಣಸಿನ್ಕಾಯಿ ಉದ್ದುದ್ದ ಸೀಳಾಗಿ ತೊಗೋಬೇಕು. ಇದು ಸ್ವಲ್ಪ ಫ್ರೈ ಆಗಬೇಕು. ನಂತರ ಒಂದು ಸ್ವಲ್ಪ ಶುಂಠಿಯನ್ನು ತುರ್ಕೊಂಡು ಇದಕ್ಕೆ ಹಾಕ್ಕೋಬೇಕು. ಇದರಿಂದ ಏನಾಗುತ್ತೆ ಅಂದರೆ ಒಂದು ಅರೋಮ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು ಟೊಮೊಟೊವನ್ನು ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡಬೇಕು. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಮಾತ್ರ ಸ್ವಲ್ಪ ಕಡಿಮೆ ಆಗೇ ಇರಬೇಕು, ಯಾಕಂದರೆ ಬೋಂಡದಲ್ಲಿ ಇರೋದ್ರಿಂದ ಕಡಿಮೆ ಹಾಕಬೇಕು. ನಂತರ ಇಲ್ಲಿ ಅರಿಶಿನ ಪುಡಿ ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ತುಂಬ ಹೊತ್ಬಿಡತ್ತೆ. ನಂತರ ಇದಕ್ಕೆ 1 ಸ್ಪೂನಷ್ಟು ಇಲ್ಲಿ ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಅದೇ ರೀತಿ 1 ಸ್ಪೂನಷ್ಟು ಜೀರಿಗೆ ಪೌಡ್ರು. ಇದೇ ಮೇನ್ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್. ಇದನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಂಥರ ಫ್ಲೇವರ್ ಬರುತ್ತೆ. ಮತ್ತು ಒಂದು ಹೆಚ್ಚಿಟ್ಕೊಂಡಿರೋಂಥ ಒಂದು ಕೊಬ್ಬರಿನ, ಹಸಿ ಕೊಬ್ಬರಿನ ಇದಕ್ಕೆ ಹಾಕ್ಕೋಬೇಕು. ಬೇಡ ಅಂದರೆ ತುರ್ಕೊಂಡು ಹಾಕ್ಕೋಬೋದು, ಏನು ತೊಂದರೆ ಏನಿಲ್ಲ. ನೋಡಿ, ಇಲ್ಲಿ ಅಂದರೆ ನಾನಿಲ್ಲಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಬೌಲ್ನಷ್ಟು ನಾನಿಲ್ಲಿ ಹೆಸರುಬೇಳೆಯನ್ನು ಬೇಯಿಸ್ಕೊಂಡಿದ್ದೀನಿ ಚೆಂದಾಗಿ. ಒಂದೆರಡು ವಿಷಲ್ ಹೊಡೆಸಿದ್ರೆ ಸಾಕು ಕುಕ್ಕರಲ್ಲಿ. ಇದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು.
ನಂತರ ಇದಕ್ಕೆ ಒಂದು 2 ಲೋಟದಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಸೂಪ್ ಇರೋದ್ರಿಂದ ಒಂದು ಸೂಪ್ ಹದದಲ್ಲಿ ಒಂದು ಸೇಮ್ ಥಿಕ್ನೆಸ್ ಬರಬೇಕು. ಆ ಹದದಲ್ಲಿ ಇದನ್ನು ಒಂದು 2 ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿರಿ, ಈಗ ಇದನ್ನು ಕೈ ಆಡಿಸಿ ಸ್ವಲ್ಪ ಕುದಿ ಬರಬೇಕು. ಇದು ಚೆಂದ ಕುದಿಬೇಕು. ಹೆಂಗೆ ಅಂದರೆ ಮರಳಬೇಕಂತಾರಲ್ಲ, ಹಿಂಗೆ ಕುದ್ದು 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 ಸ್ವಲ್ಪ ಥಿಕ್ನೆಸ್ ಬರುತ್ತೆ ಮತ್ತು ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಕೂಡ ಬರುತ್ತೆ. ಮತ್ತು ಇದನ್ನು ಕುದಿಸ್ಬೇಕು ನೀಟಾಗಿ. ನೋಡಿ, ಈಗ ಕುದೀತಾ ಇದೆ. ಈಗ ಇದಕ್ಕೆ ನಾನು ಮೇನ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಸ್ವಲ್ಪ ಕ್ರೀಮಿಯಾಗಿ ಟೆಕ್ಸ್ಚರ್, ಸೂಪ್ ಆಗಿರೋದ್ರಿಂದ ಕ್ರೀಮಿ ಟೆಕ್ಸ್ಚರ್ ಬರಬೇಕಂತ ಒಂದು ಬೌಲ್ನಷ್ಟು ಹಾಲು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಹಾಲು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಂಥರ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಮತ್ತು ನೋಡೋಕ್ಕೂ ಸ್ವಲ್ಪ ತಿಕ್ಕಾಗಿರುತ್ತೆ, ಲುಕ್ಕಾಗಿರುತ್ತೆ, ಮತ್ತು ಕುಡಿಲಿಕ್ಕೂ ಒಳ್ಳೆ ಹದದಲ್ಲಿರುತ್ತೆ. ಮತ್ತು ನಂತರ ನೀಟಾಗಿ ಮತ್ತೆ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ತೆಗೆದಿಟ್ಬಿಟ್ರೆ ಆಯಿತು. ಸೂಪ್ ಇದೆಯಲ್ಲ, ಸೂಪರಾದ ಒಂದು ಸೂಪು ರೆಡಿ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇದು ಸೂಪ್ ಮಾಡೋದು ತುಂಬ ಪರ್ಫೆಕ್ಟ್ ಆಗುತ್ತೆ, ಸೂಪು ರೆಡಿ ಆಗುತ್ತೆ. ನೋಡಿ ಎಷ್ಟು ಹದವಾಗಿದೆ ಇದು ಅಂತೇಳಿ. ನಂತರ ಈಗ ವಡೆ ಮಾಡ್ಕೊಳ್ಳೋಣ, ಅಂದರೆ ಬೋಂಡ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯಾಗಿಟ್ಕೊಂಡು ನೀಟಾಗಿ ದುಂಡಿಗೆ ತೊಗೊಂಡು ಈ ಥರ ಹಾಕಿಬಿಡ್ತಾ ಹೋಗಬೇಕು. ತೂತೇನು ಹಾಕೋದು ಬೇಡ, ತೂತು ವಡೆ ಮಾಡೋದು ಬೇಡ. ಜಸ್ಟ್ ಬೋಂಡ ಮಾಡ್ತೀವಲ್ಲ ಆ ಥರದಲ್ಲಿ ಹದದಲ್ಲಿ ಇದನ್ನು ಮಾಡ್ಕೋತಾ ಹೋಗಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಡೀಪ್ ಫ್ರೈ ಮಾಡಬೇಕಾಗತ್ತೆ. ಹಾಕಿದ ಮೇಲೆ ಟಚ್ ಮಾಡಲೇಬಾರ್ದು. ಒಂದು 2-3 ನಿಮಿಷ ಬಿಟ್ಬಿಡಬೇಕು. ಅದು ಏನಾಗುತ್ತೆ ಅಂದರೆ ಕೆಳಗಿನ ಪಾರ್ಟೆಲ್ಲ ಸ್ವಲ್ಪ ಫ್ರೈ ಆಗ್ತದೆ. ಅಷ್ಟರ ಮೇಲೆ ಇದನ್ನು ಟರ್ನ್ ಮಾಡಿ ಇನ್ನೊಂದು ಕಡೆಗೆ ಫ್ರೈ ಮಾಡಬೇಕು. ತುಂಬ ಈ ಸೂಪ್ ಇದೆಯಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ಒಂದು ಬೋಂಡಾ ಸೂಪು. ಮನೆಯಲ್ಲೇ ನಾವು ಹೋಟೆಲ್ ಸ್ಟೈಲಲ್ಲಿ ನಾವು ಮಾಡಿಕೊಂಡು ತಿನ್ಬೋದು. ಒಂದು ಪರ್ಫೆಕ್ಟಾದ ಅಳತೆಯಲ್ಲಿ ಇದೇ ಮೆಜರ್ಮೆಂಟಲ್ಲಿ ನೀವು ಮಾಡಿದರೆ ಪರ್ಫೆಕ್ಟಾದ ಒಂದು ಅಳತೆಯಲ್ಲಿ ನಾವು ಬೋಂಡಾ ಸೂಪನ್ನು ಮಾಡ್ಕೋಬೋದು. ನೋಡಿ, ಬೋಂಡಾ ರೆಡಿಯಾಗಿದೆ. ಈಗ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ ಒಂದು ನಮಗೆ ಎಷ್ಟು ಬೇಕಷ್ಟು ಬೋಂಡಾನ ಹಾಕ್ಕೋಬೇಕು. ನಂತರ ಇದ್ರ ಮೇಲೆ ನಾವೇನು ಸೂಪ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದ್ರ ಮೇಲೆ ಹಾಕ್ಕೋಬೇಕು. ಬಿಸಿ ಬಿಸಿಯಾದ ಬೋಂಡಾ ಸೂಪು ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದೇ ಥರ ಮೇಲೆ ಸೂಪನ್ನು ಹಾಕ್ಕೋಬೇಕು. ನಂತರ ಸ್ವಲ್ಪ ಹಸಿ ಕೊಬ್ಬರಿಯನ್ನು ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಮೇಲೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ರೆ ಬೋಂಡಾ ಸೂಪ್ ರೆಡಿಯಾಗಿದೆ. ನೋಡಿ ಎಷ್ಟು ಸೂಪರಾಗಿದೆ ಕಲರು ಟೆಕ್ಸ್ಚರು ಅಂಥೇಳಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.